ಮೋದಿ ಎರಡನೇ ಬ್ರಹ್ಮಾಸ್ತ್ರ ಬರುತ್ತಿದೆ. ಸಂವಿಧಾನದಲ್ಲಿರುವ ಆರ್ಟಿಕಲ್ 30A ಅನ್ನು ತೆಗೆದುಹಾಕಲು ಮೋದಿ ಮತ್ತು ಅಮಿತ್ ಶಾ ಮುಂದಾಗಿದ್ದಾರೆ. ಅಸಲಿಗೆ ಏನಿದು ಆರ್ಟಿಕಲ್ 30A? ಪ್ರತಿಯೊಬ್ಬ ಹಿಂದೂಗಳು ಇದರ ಬಗ್ಗೆ ತಿಳಿದುಕೊಳ್ಳೋದು ಯಾಕೆ ಪ್ರಮುಖವಾಗುತ್ತದೆ? ಹೇಗೆ ಹಿಂದೂಗಳನ್ನು ಯಾಮಾರಿಸಿ ನೆಹರೂರವರು ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮಗಳಿಗೆ ಉಪಯೋಗವಾಗುವ ಹಾಗೆ ಈ ಆರ್ಟಿಕಲ್ 30 ತಂದಿದ್ದರು ತಿಳಿದರೆ ನೀವು ಜೀವನದಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕೋದೇ ಇಲ್ಲ. ಆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಮತ್ತೊಮ್ಮೆ ನರೇಂದ್ರ ಮೋದಿ ಅವರೇ ದೇಶದ ಪ್ರಧಾನಿಯಾಗಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಸಂವಿಧಾನದಲ್ಲಿ ಈ ಆರ್ಟಿಕಲ್ 30A ಅನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ಇರಲಿಲ್ಲ. ಬದಲಿಗೆ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರೂರವರನ್ನು ಈ ಆರ್ಟಿಕಲ್ ಅನ್ನು ತರಲು ಮುಂದಾದರು. ಆದರೆ ಆಗಿನ ಗೃಹಮಂತ್ರಿಯಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಈ ಆರ್ಟಿಕಲ್ 30 ತರಲು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದರು. ಈ ಆರ್ಟಿಕಲ್ 30A ತಂದರೆ ನಾನು ಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡುತ್ತೇನೆ ಎಂದು ಹೇಳುತ್ತಾರೆ. ಈ ವಿರೋಧದ ಕೆಲವೇ ದಿನಗಳಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಹಠಾತ್ ಮರಣ ಹೊಂದುತ್ತಾರೆ. ಇನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಕಾಲವಾದ ಕೆಲವೇ ದಿನಗಳಲ್ಲಿ ಈ ಕಾನೂನನ್ನು ಜಾರಿಗೆ ತರುತ್ತಾರೆ ಜವಾಹರ್ಲಾಲ್ ನೆಹರೂರವರು. ಏನು ಈ ಆರ್ಟಿಕಲ್ 30A ಅಂದರೆ ಹಿಂದೂಗಳು ತಮ್ಮ ಹಿಂದೂ ಧರ್ಮವನ್ನು ಬೋಧಿಸುವುದಕ್ಕೆ ಅವಕಾಶವಿರುವುದಿಲ್ಲ. ಅಂದರೆ ಹಿಂದೂಗಳು ಪ್ರೈವೇಟ್ ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಈ ಹಿಂದೂ ಧರ್ಮವನ್ನು ಎಲ್ಲೂ ಕೂಡ ಉಪದೇಶಿಸುವುದಾಗಲಿ ಬೋಧಿಸುವುದಾಗಲಿ ಮಾಡಬಾರದು ಮತ್ತು ಹಿಂದೂ ಧರ್ಮವನ್ನು ಬೋಧಿಸುವುದಕ್ಕಾಗಿ ಸ್ಕೂಲ್ಗಳನ್ನು ಆರಂಭಿಸಬಾರದು. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದ ಸ್ಕೂಲ್ಗಳಾಗಲಿ ಮತ್ತು ರಾಜ್ಯ ಸರ್ಕಾರದ ಸ್ಕೂಲ್ಗಳಾಗಲಿ ಹಿಂದೂ ಧರ್ಮವನ್ನು ಬೋಧಿಸುವಂತಿಲ್ಲ. ಅಷ್ಟೇ ಅಲ್ಲದೆ ಈ ಆರ್ಟಿಕಲ್ 30A ನಲ್ಲಿ ಮುಸ್ಲಿಮರು, ಕ್ರೈಸ್ತರು, ಸಿಖ್ಖರು ತಮ್ಮ ಧರ್ಮವನ್ನು ಬೋಧಿಸುವುದಕ್ಕಾಗಿ ಸ್ಕೂಲ್ಗಳನ್ನು ಆರಂಭಿಸಬಹುದು. ಹೌದು ಸ್ನೇಹಿತರೆ, ನೀವು ಕೇಳ್ತಿರೋದು ನಿಜ. ಇಸ್ಲಾಂ ಧರ್ಮವನ್ನು ಬೋಧಿಸುವುದಕ್ಕೆ ಮುಸ್ಲಿಮರು ಮದರಾಸಗಳನ್ನು ತೆರೆಯಬಹುದು ಮತ್ತು ಕ್ರಿಶ್ಚಿಯನ್ನರು ತಮ್ಮ ಕ್ರೈಸ್ತ ಮತವನ್ನು ಹೇಳಿಕೊಡಲು ಅವರು ಕೂಡ ಸ್ಕೂಲ್ಗಳನ್ನು ತೆರೆಯಬಹುದು. ಅಷ್ಟೇ ಅಲ್ಲದೆ ಈ ಮದರಾಸ್ಗಳಲ್ಲಿ, ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ಅವರು ಅವರ ಧರ್ಮದ ಬಗ್ಗೆ ಏನು ಬೇಕಾದರೂ ಹೇಳಿಕೊಡಬಹುದು. ಇದಕ್ಕಾಗಿ ಅವರಿಗೆ ಪೂರ್ತಿ ಹಕ್ಕು ಮತ್ತು ಅಧಿಕಾರವಿರುತ್ತದೆ. ಆದರೆ ಇಲ್ಲಿಯವರೆಗೂ ಕೂಡ ಭಗವದ್ಗೀತೆಯನ್ನೇ ಆಗಲಿ ರಾಮಾಯಣವನ್ನೇ ಆಗಲಿ ಹೇಳಿಕೊಡಲು ಹಿಂದೂಗಳು ಪ್ರತ್ಯೇಕ ಸ್ಕೂಲ್ಗಳನ್ನು ತೆರೆಯುವಂತಿಲ್ಲ. ಆಶ್ಚರ್ಯಕರ ಸಂಗತಿ ಏನೆಂದರೆ ಹಿಂದೂಗಳು ಮತ್ತು ಹಿಂದೂ ದೇವಾಲಯಗಳ ಹುಂಡಿಗಳಲ್ಲಿ ಹಾಕುವ ಹಣವು ಮುಜರಾಯಿ ಇಲಾಖೆಗೆ ಹೋಗುತ್ತದೆ, ಅಂದರೆ ರಾಜ್ಯ ಸರ್ಕಾರಕ್ಕೆ ಹೋಗುತ್ತದೆ. ಈ ಹಣವನ್ನು ರಾಜ್ಯ ಸರ್ಕಾರವು ಮಸೀದಿಗಳು, ಚರ್ಚ್ಗಳ ಉದ್ಧಾರಕ್ಕಾಗಿ ಬಳಸುತ್ತಾರೆ. ಆದರೆ ಮಸೀದಿಗಳು, ಚರ್ಚ್ಗಳಿಗೆ ಬರುವ ದಾನದ ಹಣವನ್ನು ಸರ್ಕಾರ ಮುಟ್ಟುವುದೇ ಇಲ್ಲ. ಈ ಕಾನೂನು 30A article ಅನ್ನು ಹಿಂದೂಗಳ ಮೇಲೆ ಉದ್ದೇಶಪೂರ್ವಕವಾಗಿ ಅಂದಿನ ಪ್ರಧಾನಿಯಾಗಿದ್ದ ನೆಹರೂರವರು ತಂದಿದ್ದರು. ಇದನ್ನು ತೆಗೆದುಹಾಕುವ ಧೈರ್ಯ ಮತ್ತು ಗುಂಡಿಗೆ ಇಲ್ಲಿಯವರೆಗೂ ಕೂಡ ಯಾವ ಪ್ರಧಾನಿಗೂ ಇರಲಿಲ್ಲ.
ಆದರೆ ಈ ಕಾನೂನನ್ನು ತೆಗೆದುಹಾಕುವುದಾಗಿ ಮೋದಿ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಇನ್ನು ಹಿಂದೂ ವಿರೋಧಿಯಾದ ಈ ಆರ್ಟಿಕಲ್ 30A ಅನ್ನು ಮೋದಿ ಸರ್ಕಾರ ಕೂಡಲೇ ತೆಗೆದು ಹಾಕಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.